ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ಈ pitrupaksha ಬಗ್ಗೆ ಇದೊಂದು ವಿಡಿಯೋ ಇದೆ. ಸ್ವಲ್ಪ ಲೇಟ್ ಆಯಿತು ಎರಡು ವಿಡಿಯೋ ಅಪ್ಲೋಡು. ನಿನ್ನೆ ಒಂದು ಹಾಕಿದ್ದೆ. pitrupakshaದಲ್ಲಿ ನಾವು ಯಾವ ಒಂದು ವಸ್ತುಗಳನ್ನು ಖರೀದಿಸಬೇಕು, ಅದರಿಂದ ಪಿತೃಗಳು ನಮಗೆ ಅಸ್ತು ಅಂತಾರೆ ಅಂತ. ಅದೇ ಥರ ಈ ದಿನ pitrupakshaದಲ್ಲಿ ನಾವು ಈ ಒಂದು ವಸ್ತುಗಳನ್ನು ಖರೀದಿಸಲೇಬಾರ್ದು, ಅಂದರೆ ತಗೋಬಾರ್ದು. ಅದು ಯಾವುವು ಅಂತಂದು ನಾನು ಈ ವಿಡಿಯೋದೊಳಗೆ ಹೇಳ್ತೀನಿ ನೋಡ್ರಿ. ಈ ಒಂದು ಪಕ್ಷಮಾಸ ಏನಂತಂದ್ರೆ ಪಿತೃಗಳ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳಲು ನಮಗೆ ಸಹಕಾರಿ. ಈ ಒಂದು ಪಕ್ಷದ pitrupakshaದ ಅವಧಿಯಲ್ಲಿ ಪಿತೃಗಳ ಆಶೀರ್ವಾದ ಪಡೆಯಲು ನಾವು ಈ ಒಂದು ಕೆಲವೊಂದು ವಸ್ತುಗಳನ್ನು ಖರೀದಿಯನ್ನು ಮಾಡಬಾರ್ದು. ಮತ್ತು ಯಾವೆಲ್ಲ ವಸ್ತುಗಳನ್ನು ನಾವು ಖರೀದಿ ಮಾಡಬಾರ್ದಂತ ನಾನು ಹೇಳ್ತೀನಿ. ಈ pitrupaksha ಈಗ ಆಲ್ರೆಡಿ ಪ್ರಾರಂಭ ಆಗೈತಿ. ಆನಂತರ ಇದು ಸರ್ವಪಿತೃ ಅಮಾವಾಸ್ಯೆ ದಿನವರೆಗೂ ಇರ್ತೈತಿ. ಈ ಹದಿನೈದು ದಿವಸ ಏನಂತಂದ್ರೆ ನಾವು ನಮ್ಮ ಪೂರ್ವಜರ ಶ್ರಾದ್ದವನ್ನು ಕೆಲವರು ದಿನಾಂಕದ ಪ್ರಕಾರ ಮಾಡ್ತಾರೆ, ಇನ್ನು ಕೆಲವರು ತಿಥಿ ಪ್ರಕಾರ. ಆ ಥರ ಮತ್ತು ಮರಣ ದಿನಾಂಕ ತಿಳಿದೇ ಇರೋರು ಅವರ ಒಂದು ಪೂರ್ವಜರ ಶ್ರಾದ್ದವನ್ನು ಮಹಾಲಯ ಅಮಾವಾಸ್ಯೆ ದಿನ ಮಾಡಿ ಮುಗಿಸ್ತಾರೆ ನೋಡ್ರಿ. ಈ ಒಂದು pitrupakshaದ ಸಮಯದಲ್ಲಿ ಏನಪ್ಪ ಅಂತಂದ್ರೆ ನಾವು ಕೆಲವು ನಿಯಮಗಳನ್ನು ಅನುಸರಿಸೋದು ಅತ್ಯಂತ ಕಡ್ಡಾಯ ಅಂತಲೇ ಹೇಳ್ಬೋದು. ಹಾಗಾಗಿ pitrupakshaದ ಸಮಯದಲ್ಲಿ ಖರೀದಿ ಮಾಡದೇ ಇರುವಂಥ ಸೂಕ್ತವಲ್ಲದ ಕೆಲವೊಂದು ವಸ್ತುಗಳದಾವು. ಅದು ಇಂಪಾರ್ಟೆಂಟ್ ಇರೋಂಥವನ್ನ ಮಾತ್ರ ನಾನು ಹೇಳ್ತೀನಿ ನೋಡ್ರಿ. ಇದರಿಂದ ಏನಾಗುತ್ತಂದ್ರೆ ನಮ್ಮ ಪಿತೃಗಳು ನಮ್ಮ ಮೇಲೆ ಅಸಮಾಧಾನಗೊಳ್ತಾರೆ ನಾವು ಇನ್ ಕೇಸ್ ತೊಗೊಂಬಂದ್ರೆ. ಅದರಲ್ಲಿ ಬರುವಂಥದ್ದು ಯಾವುವು ಅಂತಂದ್ರೆ ಫಸ್ಟ್ ಒಂದು ಸಾಸಿವೆ ಎಣ್ಣೆ. ಸಾಸಿವೆ ಎಣ್ಣೆಯನ್ನು ನಾವು ಈ pitrupakshaದಲ್ಲಿ ಖರೀದಿ ಮಾಡಿದರೆ ಏನಾಗುತ್ತೆ ಅಂತಂದ್ರೆ ಪೂರ್ವಜರ ಜೊತೆಗೆ ಮತ್ತು ನಮ್ಗೆ ಶನಿ ದೇವರ ಒಂದು ಕೋಪವನ್ನು ನಾವು ಎದುರಿಸ್ಬೇಕಾಗತ್ತೆ. ಹಾಗಾಗಿ ಸಾಸಿವೆ ಎಣ್ಣೆಯನ್ನು ಖರೀದಿ ಮಾಡಬಾರ್ದು, ಮೊದಲೇ ತೊಗೊಂಡು ಇಟ್ಕೊಂಡಿರಬೇಕು. ಮತ್ತು ಈ ಅವಧಿಯಲ್ಲಿ ಏನಾದರೂ ನಾವು ಸಾಸಿವೆ ಎಣ್ಣೆಯನ್ನು ಖರೀದಿಯನ್ನು ಮಾಡಬಾರ್ದು. ಅವಶ್ಯಕತೆ ಇತ್ತಪ್ಪ ಅಂತಂದ್ರೆ ಮೊದಲನೇ ತಂದು ಇಟ್ಕೋಬೇಕು ನೋಡಿರಿ. ಆ ನಂತರ ಉಪ್ಪು. ಈ pitrupakshaದ ಸಮಯದೊಳಗೆ ದಾನಕ್ಕೆ ಹೆಚ್ಚಿನ ಒಂದು ಪ್ರಾಮುಖ್ಯತೆ ಐತಿ. ಉಪ್ಪನ್ನು ನಾವು ದಾನ ಮಾಡ್ಬೋದು, ಬಟ್ ಉಪ್ಪನ್ನು ಖರೀದಿ ಮಾಡೋದು ಅಷ್ಟು ಸೂಕ್ತ ಅಲ್ಲ. ಹಾಗಾಗಿ ಏನಂತಂದ್ರೆ ನಾವು ಶ್ರಾದ್ದ ಪಕ್ಷದ ಮೊದಲನ ನಾವು ಉಪ್ಪನ್ನು ಖರೀದಿ ಮಾಡಿರಬೇಕು. ಈ ಒಂದು ಸಮಯದಲ್ಲಿ ಉಪ್ಪನ್ನು ಖರೀದಿಸೋದ್ರಿಂದ ನಮಗೇನಂದ್ರೆ ರೋಗಗಳು ಬಾಧಿಸುವಂಥ ಸಾಧ್ಯತೆ ಇರ್ತೈತಿ. ಅದೇ ಥರ ಏನಂತಂದ್ರೆ ವಾಹನ ಮತ್ತು ಆಸ್ತಿ. ಯಾವುದೇ ಒಂದು ಶುಭ ಸಮಾರಂಭ ಅಂತೂ ನಾವು ಈ ಟೈಮಲ್ಲಿ ಮಾಡೋದೇ ಇಲ್ಲ. ಮತ್ತು ನಮ್ಮ ಕಡೆ ಏನಂತಂದ್ರೆ ಅಳಲು ಅಂತಂದು ಮಾಡ್ತಾರೆ.
ಇಲ್ಲಿ ಏನಂದರೆ ಈ pitrupaksha ಟೈಮ್ ಮಾಡ್ತಾರೆ ಅದನ್ನು. ಹೀಗಾಗಿ ಹದಿನೈದು ಹದಿನಾರು ದಿನ ಏನಂದ್ರೆ ಈ ವಾಹನ ಖರೀದಿ ಮಾಡೋದು, ಭೂಮಿ ಕಟ್ಟಡ ಖರೀದಿ ಮತ್ತು ಭೂಮಿ ಖರೀದಿ ಮಾಡೋದು, ಕಟ್ಟಡ ಸ್ಟಾರ್ಟ್ ಮಾಡೋದು, ಇದೇನೂ ಮಾಡೋಷ್ಟಿಲ್ಲ. ಯಾಕಂದ್ರೆ ಮುಂದೆ ಮತ್ತು ಬೇರೆ ಬೇರೆ ಪರಿಣಾಮಗಳನ್ನು ಎದುರಿಸ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಕೆಲಸವನ್ನು ಸಹ ನಾವು ಮಾಡಬಾರ್ದು. ಹೊಸ ಹೊಸ ಏನು ತೊಗೋಬಾರ್ದು ಹೊಸ ಗಾಡಿನ. ಇದರಿಂದ ನಮಗೆ ನಷ್ಟ ಆಗುತ್ತೆ ಮತ್ತು ಹಣದನ ಹಣದ ಒಂದು ವ್ಯಯ ಕೂಡ ಜಾಸ್ತಿ ಆಗುತ್ತೆ. ನಂತರ ಇನ್ನೊಂದು ಏನಪ್ಪ ಅಂತಂದ್ರೆ ಪೊರಕೆ, ಕಸಬರ್ಗಿ. ಕಸಬರ್ಗಿ ಏನಪ್ಪ ಅಂದ್ರೆ ಕಸಬರ್ಗಿನೂ ಸಹ ಒಂದು ಈ ಟೈಮಲ್ಲಿ ತೊಗೋಬಾರ್ದು. ಕಸಬರ್ಗಿ ಏನಂದ್ರೆ ಪೊರಕೆ ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧ ಹೊಂದಿರ್ತಾಳೆ. ಹಾಗಾಗಿ ಪಿತೃಪಕ್ಷದ ಸಮಯದಲ್ಲಿ ನಾವು ಈ ಒಂದು ಪೊರಕೆಯನ್ನು ಖರೀದಿ ಮಾಡಬಾರ್ದು. ಮಾಡಿದ್ರೆ ಕೆಲವು ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗತ್ತೆ. ಹೀಗಾಗಿ ತೊಗೋಬಾರ್ದು, ಮೊದಲೇ ತೊಗೊಂಡಿಟ್ಕೋಬೇಕು. ವಿಶೇಷವಾಗಿ ಏನಾಗುತ್ತಂದ್ರೆ ಇದು ನಮ್ಮ ಒಂದು ಆರ್ಥಿಕ ಸ್ಥಿತಿ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ನಾವೇನು ಮಾಡ್ಬೇಕಂದ್ರೆ ಈ ಒಂದು ಪಿತೃಪಕ್ಷದ ಟೈಮಲ್ಲಿ ಶ್ರಾದ್ದ ಮಾಡೋ ಟೈಮಲ್ಲಿ ಪೊರಕೆಯನ್ನು ಖರೀದಿಸುವಂಥ ತಪ್ಪನ್ನು ಮಾಡಬಾರ್ದು ನೋಡಿರಿ ಫ್ರೆಂಡ್ಸ್. ಇದಿಷ್ಟನ್ನು ನಾನು ಪಿತೃಪಕ್ಷದಲ್ಲಿ ಖರೀದಿ ಮಾಡದೇ ಇರುವಂತಹ ವಸ್ತುಗಳಿವು. ಯಾವ್ಯಾವ ಖರೀದಿ ಮಾಡಿದರೆ ಶ್ರೇಷ್ಠ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ಹಿಂದಿನ ವಿಡಿಯೋ ನೋಡಿಲ್ಲ ಅಂದರೆ ನೀವು ಹೋಗಿ ನೋಡ್ಬೋದು. ಇಷ್ಟನ್ನು ನಾವು ಕೆಲವೊಂದನ್ನು ಫಾಲೋ ಮಾಡೋದ್ರಿಂದ ನಮಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ ಮತ್ತು ಒಳ್ಳೆಯ ರೀತಿಯಿಂದ ಇರುತ್ತಂತಂದು ಹೇಳ್ಬೋದು. ನೋಡಿರಿ ಫ್ರೆಂಡ್ಸ್, ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಮತ್ತು ನಿಮ್ಮ ಮನೆಯೊಳಗೆ ಯಾವ ಥರ ಪದ್ಧತಿ ಐತೆ ಅನ್ನೋದನ್ನು ನೀವು ಆ ಥರ ಫಾಲೋ ಅಪ್ ಮಾಡಿರಿ. ಕೆಲವ್ರು ಈ ಟೈಮಲ್ಲಿ ಮಾಡ್ತಿರಲ್ಲ, ಬೇರೆ ಟೈಮಲ್ಲಿ ಮಾಡ್ತಿರ್ತೀರಿ, ಅಂಥವ್ರಿಗೆ ಅನ್ವಯ ಆಗಲ್ಲ. ಬಟ್ ಆದರೂ ಈ ದಿನಗಳೇನೋ ಚೆನ್ನಾಗಿರಲ್ಲ, ಹಾಗಾಗಿ ಏನೂ ಮಾಡೋದು ಅಂತ ಸೂಕ್ತ ಅಲ್ಲ ಅಂತಲೇ ನನ್ನ ಅಭಿಪ್ರಾಯ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಮತ್ತು ಒಂದು ಹೊಸ ವಿಷಯದೊಂದಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.